ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಹತ್ತಿರ ಕರ್ನಾಟಕದ ಮೆಡಿಕಲ್ ಕಾಲೇಜುಗಳ ಬಗ್ಗೆ ಸ್ವಲ್ಪ ಮಾಹಿತಿ ಇದೆ.
ಹ್ಮ್
ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಶೈಕ್ಷಣಿಕ ವರ್ಷಕ್ಕೆ ಅತಿ ಹೆಚ್ಚು ಎಂಬಿಬಿಎಸ್ ಸೀಟುಗಳಿರೋ, ಅಂದ್ರೆ ಒಂದು ಎರಡ್ನೂರು ಅಥವಾ ಅದಕ್ಕಿಂತ ಜಾಸ್ತಿ ಸೀಟುಗಳಿರೋ ದೊಡ್ಡ ಕಾಲೇಜುಗಳು ಯಾವುವು ಅಂತ.
ಹೌದು, ಇದು ಒಳ್ಳೆ ಪಾಯಿಂಟ್. ಜಾಸ್ತಿ ಸೀಟುಗಳು ಎಲ್ಲೆಲ್ಲಿವೆ ಅಂತ ನೋಡೋದು ಮುಖ್ಯ ಆಗುತ್ತೆ.
ಅದೇ, ಬನ್ನಿ ಇದನ್ನ ಸ್ವಲ್ಪ ಆಳವಾಗಿ ನೋಡೋಣ. ಸರ್ಕಾರಿ ಮತ್ತು ಖಾಸಗಿ ಅಂತ ಆ ವಿಭಾಗ ಮಾಡಿ ನೋಡೋಣವೇ?
ಖಂಡಿತ ಖಂಡಿತ.
ಇದರ ಮುಖ್ಯ ಉದ್ದೇಶ ಏನು ಅಂದ್ರೆ, ಆಕಾಂಕ್ಷಿಗಳಿಗೆ ಒಂದು ಸ್ಪಷ್ಟ ಚಿತ್ರಣ ಸಿಗಬೇಕು, ಎಲ್ಲಿ ಜಾಸ್ತಿ ಅವಕಾಶಗಳಿವೆ ಅಂತ. ಮೊದಲು ಸರ್ಕಾರಿ ಕಾಲೇಜುಗಳ ಕಡೆ ಗಮನ ಹರಿಸೋಣ.
ಸರಿ. ಸರ್ಕಾರಿ ಕಾಲೇಜುಗಳಲ್ಲಿ ನಮಗೆ ಸಿಕ್ಕಿರೋ ಮಾಹಿತಿ ಪ್ರಕಾರ ಎರಡು ಹೆಸರುಗಳು ಮುಖ್ಯವಾಗಿ ಕಾಣಿಸ್ತವೆ.
ಓ, ಎರಡೇನಾ?
ಹೌದು, ಎರಡ್ನೂರು ಪ್ಲಸ್ ಸೀಟ್ ಕೆಪಾಸಿಟಿ ಇರೋದು. ಒಂದು ಬೆಂಗಳೂರು ಮೆಡಿಕಲ್ ಕಾಲೇಜ್ ಮತ್ತು ಸಂಶೋಧನಾ ಸಂಸ್ಥೆ, ಅಂದ್ರೆ B M C I I.
Okay, B M C I I. ಅಲ್ಲಿ ಎಷ್ಟು ಸೀಟುಗಳು?
ಅಲ್ಲಿ ಬರೋಬ್ಬರಿ ಇನ್ನೂರ ಐವತ್ತು ಸೀಟುಗಳಿವೆ.
ಅದು ದೊಡ್ಡ ಸಂಖ್ಯೆನೇ ಸರಿ.
ಹೌದು. ಇನ್ನೊಂದು ಕಾಲೇಜು ಹುಬ್ಬಳ್ಳಿಯ ಕರ್ನಾಟಕ ವೈದ್ಯಕೀಯ ವಿಜ್ಞಾನ ಸಂಸ್ಥೆ, ಅಂದ್ರೆ KIMS.
ಹಾ, KIMS ಹುಬ್ಬಳ್ಳಿ.
ಅಲ್ಲಿ ಎರಡುನೂರು ಸೀಟುಗಳಿವೆ. ಸೊ ಸರ್ಕಾರಿ ವಲಯದಲ್ಲಿ ನೋಡಿದ್ರೆ ಈ ಎರಡು ಕಾಲೇಜ್ಗಳು ಇನ್ನೂರರ ಗಡಿ ದಾಟಿವೆ.
ಸರಿ, ಇದು ಸರ್ಕಾರಿ ಕಥೆಯಾಯಿತು. ಈಗ ಖಾಸಗಿ ಮತ್ತು ಡೀಮ್ಡ್ ಕಾಲೇಜುಗಳ ಕಡೆ ಬರೋಣ ಅಲ್ವಾ? ಅಲ್ಲಿ ಲಿಸ್ಟ್ ಸ್ವಲ್ಪ ದೊಡ್ಡದಿರಬೇಕು ಅಂತ ಅನ್ಸುತ್ತೆ.
ಖಂಡಿತವಾಗಿಯೂ. ಖಾಸಗಿ ಮತ್ತು ಡೀಮ್ಡ್ ಸೇರಿ ಇನ್ನೂರಕ್ಕಿಂತ ಹೆಚ್ಚು ಸೀಟುಗಳಿರೋ ಒಟ್ಟು ಎಂಟು ಕಾಲೇಜುಗಳು ಕಾಣಿಸ್ತಾ ಇವೆ.
ಎಂಟು ಅಂದ್ರೆ ಸರ್ಕಾರಿಗಿಂತ ಜಾಸ್ತಿನೇ ಇದೆ.
ಹೌದು, ಇದು ಗಮನಿಸಬೇಕಾದ ವಿಷಯ. ಕರ್ನಾಟಕದಲ್ಲಿ ಹೆಚ್ಚಿನ ಸೀಟುಗಳ ಕೆಪಾಸಿಟಿ ಇರೋದು ಈ ಎರಡ್ನೂರು ಪ್ಲಸ್ ಕೆಟಗರಿಯಲ್ಲಿ ಖಾಸಗಿ ವಲಯದಲ್ಲಿ ಜಾಸ್ತಿ ಕಾಣುತ್ತೆ.
ಓ, ಹಾಗಿದ್ರೆ ಯಾವ್ಯಾವ ಕಾಲೇಜುಗಳು ಅತಿ ಹೆಚ್ಚು ಅಂದ್ರೆ ಎರಡ್ನೂರ ಐವತ್ತು ಸೀಟುಗಳಿರೋವಿವೆ ಅಂತ ಹೇಳಿದ್ರಿ?
ಹೌದು, ಇನ್ನೂರ ಐವತ್ತು ಸೀಟುಗಳ ಕೆಪಾಸಿಟಿ ಇರೋ ಐದು ಕಾಲೇಜುಗಳಿವೆ.
ಐದು?
ಹೌದು. ಬೆಂಗಳೂರಿನಲ್ಲಿ ಎರಡು, Vydehi Institute of Medical Sciences ಮತ್ತು ರಾಜರಾಜೇಶ್ವರಿ ಮೆಡಿಕಲ್ ಕಾಲೇಜ್.
ಹ್ಮ್ ಹ್ಮ್
ಆಮೇಲೆ ಕರಾವಳಿ ಕಡೆ ಕಸ್ತೂರ್ಬಾ ಮೆಡಿಕಲ್ ಕಾಲೇಜು, ಅಂದ್ರೆ ಕೆಎಂಸಿ ಮಣಿಪಾಲ ಮತ್ತು KMC Mangaluru.
Okay, K M C Manipal, Mangaluru.
ಮತ್ತೆ ಉತ್ತರ ಕರ್ನಾಟಕದಲ್ಲಿ ಬಾಗಲಕೋಟೆಯ ಎಸ್ ನಿಜಲಿಂಗಪ್ಪ ಮೆಡಿಕಲ್ ಕಾಲೇಜು. ಇವು ಐದು ಕಡೆ ತಲಾ ಎರಡ್ನೂರ ಐವತ್ತು ಸೀಟುಗಳು.
ವಾವ್, ಅಂದ್ರೆ ಅರ್ಧದಷ್ಟು ಈ ಎರಡ್ನೂರೈವತ್ತು ಕೆಪಾಸಿಟಿ ಇರೋವೆ. ಇದ್ರ ಜೊತೆಗೆ ಬೇರೆ ಇನ್ನೂ ಮೂರು ಹೇಳಿದ್ರಿ?
ಹೌದು, ಇನ್ನು ಮೂರಿವೆ. ದಾವಣಗೆರೆಯ ಜೆಜೆಎಂ ಮೆಡಿಕಲ್ ಕಾಲೇಜು, ಅಲ್ಲಿ ಸ್ವಲ್ಪ ಕಮ್ಮಿ, ಅಂದ್ರೆ ಇನ್ನೂರ ನಲವತ್ತೈದು ಸೀಟುಗಳಿವೆ.
Okay, two forty five.
ಹ್ಮ್ ಆಮೇಲೆ ಮೈಸೂರಿನ ಜೆಎಸ್ಎಸ್ ಮೆಡಿಕಲ್ ಕಾಲೇಜು ಮತ್ತೆ ಬೆಳಗಾವಿಯ ಜವಾಹರ್ಲಾಲ್ ನೆಹರು ಮೆಡಿಕಲ್ ಕಾಲೇಜು, ಅಂದ್ರೆ ಜೆಎನ್ಎಂಸಿ. ಇವೆರಡೂ ತಲಾ ಎರಡ್ನೂರು ಸೀಟುಗಳನ್ನು ಹೊಂದಿವೆ.
ಸರಿ, ಈಗ ಪಟ್ಟಿ ಸ್ಪಷ್ಟವಾಯಿತು. ಒಟ್ಟು ಎಂಟು ಖಾಸಗಿ ಡೀಮ್ಡ್ ಕಾಲೇಜುಗಳು. ಇದರಲ್ಲಿ ಡೀಮ್ಡ್ ಅಂತ ಒಂದು ಪದ ಬಂತಲ್ಲ, ಅದರ ಬಗ್ಗೆ ಸ್ವಲ್ಪ ವಿವರಿಸ್ತೀರಾ?
ಖಂಡಿತ. ನೋಡಿ, ಈ ಲಿಸ್ಟ್ನ ಇರೋ ಕೆಲವು ಖಾಸಗಿ ಕಾಲೇಜುಗಳು, ಉದಾಹರಣೆಗೆ ಕೆಎಂಸಿ ಮಣಿಪಾಲ, ಕೆಎಂಸಿ ಮಂಗಳೂರು, ಜೆಎಸ್ಎಸ್ ಮೈಸೂರು, ಜೆಎನ್ಎಂಸಿ ಬೆಳಗಾವಿ, ಇವುಗಳನ್ನ ಡೀಮ್ಡ್ ಟು ಬಿ ಯೂನಿವರ್ಸಿಟಿಗಳು ಅಂತ ಕರೀತಾರೆ.
ಹ್ಮ್.
ಮೂಲ ಮಾಹಿತಿಯಲ್ಲೂ ಸ್ಪಷ್ಟವಾಗಿ ಹೇಳಿದ್ದಾರೆ, ಈ ಡೀಮ್ಡ್ ವಿಶ್ವವಿದ್ಯಾಲಯಗಳು ತಮ್ಮ ಸೀಟುಗಳನ್ನ ನೇರವಾಗಿ ಕರ್ನಾಟಕದ ಸ್ಟೇಟ್ ಕೌನ್ಸಿಲಿಂಗ್ ಮೂಲಕ ಭರ್ತಿ ಮಾಡಲ್ಲ.
ಓಹ್, ಹಾಗಾದ್ರೆ?
ಇವು ಮೆಡಿಕಲ್ ಕೌನ್ಸಿಲಿಂಗ್ ಕಮಿಟಿ ಎಂಸಿಸಿ ಮೂಲಕ, ಅಂದ್ರೆ ಅಖಿಲ ಭಾರತ ಕೋಟಾ, ಆಲ್ ಇಂಡಿಯಾ ಕೋಟಾ ಅಡಿಯಲ್ಲಿ ಬರೋ ಕೌನ್ಸಿಲಿಂಗ್ ಮೂಲಕ ಸೀಟುಗಳನ್ನು ಹಂಚಿಕೆ ಮಾಡ್ತವೆ.
ಓ, ಹಾಗಿದ್ರೆ ಇವುಗಳಿಗೆ ಅಪ್ಲೈ ಮಾಡೋರು ಕೇವಲ ರಾಜ್ಯ ಮಟ್ಟದಲ್ಲಿ ಅಲ್ಲ, ರಾಷ್ಟ್ರ ಮಟ್ಟದ ಕೌನ್ಸಿಲಿಂಗ್ ಪ್ರೋಸೆಸ್ ಫಾಲೋ ಮಾಡಬೇಕು. ಸರಿ ಸರಿ, ಇದು ಮುಖ್ಯವಾದ ಮಾಹಿತಿ.
ಹೌದು, ಇದು ಪ್ರವೇಶ ಪ್ರಕ್ರಿಯೆ ಅರ್ಥ ಮಾಡಿಕೊಳ್ಳುವಾಗ ಬಹಳ ಮುಖ್ಯವಾಗುತ್ತೆ.
ಸರಿ, ಈಗ ಇದೆಲ್ಲವನ್ನ ಒಟ್ಟು ಸೇರಿಸಿ ನೋಡಿದ್ರೆ ನಮಗೆ ಏನು ಕಾಣಿಸುತ್ತೆ? ಒಂದು ಸಾರಾಂಶ ತರ.
ಒಟ್ಟಾರೆಯಾಗಿ ಕರ್ನಾಟಕದಲ್ಲಿ ಇನ್ನೂರು ಅಥವಾ ಅದಕ್ಕಿಂತ ಹೆಚ್ಚು ಎಂಬಿಬಿಎಸ್ ಸೀಟುಗಳಿರೋ ಹತ್ತು ಪ್ರಮುಖ ಕಾಲೇಜುಗಳನ್ನು ನಾವು ಗುರುತಿಸಿದ್ದೇವೆ.
ಹತ್ತು.
ಹೌದು, ಅದರಲ್ಲಿ ಎರಡು ಸರ್ಕಾರಿ, ಎಂಟು ಖಾಸಗಿ ಅಥವಾ ಡೀಮ್ಡ್ ಕ್ಯಾಟಗರಿಗೆ ಸೇರುತ್ತೆ. ಗರಿಷ್ಠ ಇನ್ನೂರ ಐವತ್ತು ಸೀಟುಗಳ ಸಾಮರ್ಥ್ಯ ಇರೋ ಕಾಲೇಜುಗಳು ಬೆಂಗಳೂರು, ಮಣಿಪಾಲ, ಮಂಗಳೂರು, ಬಾಗಲಕೋಟೆ ಈ ಕಡೆಗಳಲ್ಲಿ ಹಂಚೋಗಿವೆ.
ಅಂದ್ರೆ ಆಯ್ಕೆಗಳು ಇವೆ, ಆದ್ರೆ ಹೆಚ್ಚಿನ ಸಂಖ್ಯೆಯ ಸೀಟುಗಳು, ವಿಶೇಷವಾಗಿ ಅತಿ ದೊಡ್ಡ ಕೆಪಾಸಿಟಿಯ ಕಾಲೇಜ್ಗಳು ಖಾಸಗಿ ವಲಯದಲ್ಲಿವೆ ಅನ್ನೋದು ಸ್ಪಷ್ಟವಾಗುತ್ತೆ.
ಹೌದು ಹೌದು. ಸಂಕ್ಷಿಪ್ತವಾಗಿ ಹೇಳೋದಾದ್ರೆ, ಕರ್ನಾಟಕದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಎಂಬಿಬಿಎಸ್ ಸೀಟುಗಳನ್ನು ಒದಗಿಸೋ ಕಾಲೇಜುಗಳು ಸಾಕಷ್ಟಿವೆ ಮತ್ತು ಅದರಲ್ಲಿ ಸರ್ಕಾರಿ ಹಾಗೂ ಖಾಸಗಿ ಡೀಮ್ಡ್ ಎರಡೂ ಸೇರಿವೆ. ಆ ಡೀಮ್ಡ್ ಯೂನಿವರ್ಸಿಟಿಗಳ ಸೀಟು ಹಂಚಿಕೆ ಪ್ರಕ್ರಿಯೆ ಬೇರೆ ಇರುತ್ತೆ ಅನ್ನೋದನ್ನ ಮಾತ್ರ ವಿದ್ಯಾರ್ಥಿಗಳು ಗಮನದಲ್ಲಿಡಬೇಕು.
ನಮ್ಗೆ ಸಿಕ್ಕಿರೋ ಈ ಮಾಹಿತಿಯಲ್ಲಿ ಕೇವಲ ಸೀಟುಗಳ ಸಂಖ್ಯೆ ಮಾತ್ರ ಇದೆ ಅಲ್ವಾ? ಬಹುಶಃ ಆಸಕ್ತರು ಶುಲ್ಕಗಳು ಹೇಗಿವೆ, ಕಳೆದ ವರ್ಷದ ಕಟ್ ಆಫ್ಗಳು ಏನಿತ್ತು, ಕ್ಯಾಂಪಸ್ ಸೌಲಭ್ಯಗಳು ಹೇಗಿವೆ, ಈ ಎಲ್ಲದರ ಬಗ್ಗೆ ಇನ್ನಷ್ಟು ಆಳವಾಗಿ ತಿಳ್ಕೊಳ್ಬಹುದು ಅಲ್ವಾ?
ಖಂಡಿತವಾಗಿಯೂ. ಇದು ಕೇವಲ ಸೀಟ್ ಮ್ಯಾಟ್ರಿಕ್ಸ್ನ ಒಂದು ಭಾಗ. ಹೆಚ್ಚಿನ ಸಂಶೋಧನೆಗೆ ಇಲ್ಲಿ ತುಂಬಾ ಅವಕಾಶವಿದೆ.
ಹ್ಮ್.
ಕೊನೆದಾಗಿ ಒಂದು ಆಲೋಚನೆ ಬರ್ತಾ ಇದೆ ನೋಡಿ. ಈ ಎರಡು ನೂರು ಪ್ಲಸ್ ಸೀಟುಗಳಿರೋ ಕಾಲೇಜುಗಳು, ಅದರಲ್ಲೂ ವಿಶೇಷವಾಗಿ ಇನ್ನೂರ ಐವತ್ತು ಸೀಟುಗಳಿರೋ ಆ ಐದು ದೊಡ್ಡ ಕಾಲೇಜುಗಳಲ್ಲಿ ನಾಲ್ಕು ಬೆಂಗಳೂರು, ಮಣಿಪಾಲ, ಮಂಗಳೂರು ಅಂದ್ರೆ ದಕ್ಷಿಣ ಕರ್ನಾಟಕ ಮತ್ತು ಕರಾವಳಿಯ ಪ್ರಮುಖ ನಗರಗಳಲ್ಲಿ ಕೇಂದ್ರೀಕೃತವಾಗಿವೆ.
ಹೌದು, ನಿಜ. ಬಾಗಲಕೋಟೆ ಒಂದು ಬಿಟ್ರೆ.
ಹೌದು. ಉತ್ತರ ಕರ್ನಾಟಕದಲ್ಲಿ ನೋಡಿದ್ರೆ ಸರ್ಕಾರಿ KIMS ಎರಡು ನೂರು ಮತ್ತು ಖಾಸಗಿ ಜೆಎನ್ಎಂಸಿ ಎರಡು ನೂರು ಬಿಟ್ರೆ ಅತಿ ದೊಡ್ಡ ಅಂದ್ರೆ ಇನ್ನೂರ ಐವತ್ತು ಕೆಪಾಸಿಟಿಯವು ಕಾಣ್ತಿಲ್ಲ.
ಹೌದು.
ಈ ಒಂದು ಭೌಗೋಳಿಕ ಹಂಚಿಕೆ ಏನಾದರೂ ರಾಜ್ಯದ ವೈದ್ಯಕೀಯ ಶಿಕ್ಷಣದ ಮೂಲಸೌಕರ್ಯದ ಹಂಚಿಕೆ ಬಗ್ಗೆ ಅಥವಾ ಆಯಾ ಪ್ರಾದೇಶಿಕ ಬೇಡಿಕೆಗಳ ಬಗ್ಗೆ ಏನಾದರೂ ಸೂಚಿಸುತ್ತಿರಬಹುದೇ? ಇದೊಂದು ಯೋಚಿಸಬೇಕಾದ ವಿಷಯ ಅನ್ಸುತ್ತೆ.
ಹೌದು, ಇದು ನಿಜಕ್ಕೂ ಆಲೋಚನೆಗೆ ಹಚ್ಚುವ ಪ್ರಶ್ನೆ. ಇದರ ಬಗ್ಗೆ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಚರ್ಚಿಸಬಹುದು. ಸದ್ಯಕ್ಕೆ ಈ ಮಾಹಿತಿ ಉಪಯುಕ್ತವಾಗಿತ್ತು ಅನ್ಕೋತೀನಿ.
ಖಂಡಿತ.